Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೇಳಿ ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಅದಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮಿಂದ ಆಶೀರ್ವಾದ ಹೊಂದಿ ಅನೇಕರಿಗೆ ನಿಮ್ಮ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯ ಮೂಲಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು 10 ಆಜ್ಞೆಗಳಲ್ಲಿ 5ನೇ ಆಜ್ಞೆ ಭಾಗ 1, ತಂದೆ ತಾಯಿಗಳ ಬಗ್ಗೆ. 10 ಆಜ್ಞೆಗಳಲ್ಲಿ 5ನೇ ಆಜ್ಞೆ ಭಾಗ 1, ತಂದೆ ತಾಯಿಗಳ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಈಗ ವಚನದ ಕಡೆಗೆ ಹೋಗೋಣ. ವಿಮೋಚನಾ ಕಾಂಡ 20ನೇ ಅಧ್ಯಾಯ 12ನೇ ವಚನ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿ ಎಂಬ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಪ್ರತಿಯೊಂದು ಮನುಷ್ಯರಿಗೆ ದೇವರು ಹೇಳಿದಂಥ ಮಾತಾಗಿದೆ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸಿದ ದೇಶದಲ್ಲಿ ನೀನು ಬಹುಕಾಲ ಇರುವಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೇ ವಚನವನ್ನು ನಾವು ಮುಂದೆ ನೋಡಿ ಅದನ್ನು ಕೂಡ ಓದಿಕೊಳ್ಳೋಣ. ಹಾಲೆಲೂಯಾ. ಎಫೆಸರಿಗೆ 6ನೇ ಅಧ್ಯಾಯ 1-3. ಎಫೆಸರಿಗೆ 6:1-3. ಇದೇ ಮಾತನ್ನು ಅಪೊಸ್ತಲನಾದ ಪೌಲರ ಮೂಲಕವೂ ಕೂಡ ದೇವರು ಇದೇ ಮಾತನ್ನು ಹೇಳಿಸಿದ್ದಾರೆ. ಏನೆಂದರೆ, ಮಕ್ಕಳೇ, ನೀವು ಕರ್ತನಲ್ಲಿ ಇರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ಮಕ್ಕಳೇ, ನೀವು ಕರ್ತನಲ್ಲಿ ಇರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ಇಲ್ಲಿ ಮಕ್ಕಳೇ ಎನ್ನುವ ಒಂದು ಶಬ್ದ ಯಾರಂದರೆ, ನಾವು ಪ್ರತಿಯೊಬ್ಬರು ಇವತ್ತು ಮಕ್ಕಳಾಗಿದ್ದೇವೆ. ಯಾರಿಗೆ ಮಕ್ಕಳಾಗಿದ್ದೇವೆ? ಸರ್ವ ಸೃಷ್ಟಿಕರ್ತನಾದಂಥ ದೇವರಿಗೆ ನಾವು ಮಕ್ಕಳ ಸಮಾನರಾಗಿದ್ದೇವೆ. ಅದಕ್ಕೆ ಅಪೊಸ್ತಲನಾದ ಪೌಲರು ಕೂಡ ಸಭೆಯವರನ್ನು ಮಕ್ಕಳ ಸ್ಥಾನದಲ್ಲಿ ಇದ್ದು ಹೇಳ್ತಾ ಇದ್ದಾರೆ. ಇದು ಇವತ್ತು ನಮಗೆ ಕೂಡ, ನೀವು ಕರ್ತನಲ್ಲಿ ಇರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ಒಂದು ವೇಳೆ ನಮಗೆ ದೇವರಲ್ಲಿ ಭಯ, ಭಕ್ತಿ, ಪ್ರೀತಿ ಇರುವುದಾದರೆ, ಯಾವುದೇ ಕಷ್ಟ, ಸಂಕಟ, ದುಃಖಗಳು ಬಂದರೂ ನಾವು ದೇವರನ್ನು ಹಿಂಬಾಲಿಸಿ ನಾವು ನಡೆಯುವುದಾದರೆ, ಖಂಡಿತವಾಗಿ ಅಂಥವರು ತನ್ನ ತಂದೆ ತಾಯಿಗಳ ಮಾತನ್ನು ಕೂಡ ಸಂಪೂರ್ಣವಾಗಿ ಕೇಳ್ತಾರೆ.
ದೇವರ ಮೇಲೆ ಪ್ರೀತಿ ಇಟ್ಟ ಹಾಗೆ ತಂದೆ ತಾಯಿಗಳ ಮೇಲೆ ಕೂಡ ಪ್ರೀತಿಯನ್ನು ಇಡುತ್ತಾರೆ. ಒಂದು ವೇಳೆ ಇವರು ದೇವರ ಮೇಲೆ ಪ್ರೀತಿ ಇಲ್ಲದೆ ಹೋದರೆ ತಂದೆ ತಾಯಿಗಳ ಮೇಲೆ ಕೂಡ ಪ್ರೀತಿ ಇರುವುದಿಲ್ಲ. ಅಥವಾ ತಂದೆ ತಾಯಿಗಳ ಮೇಲೆ ಪ್ರೀತಿ ಇದ್ದರೂ ದೇವರ ಮೇಲೆ ಪ್ರೀತಿ ಇಲ್ಲದಿದ್ದರೂ ಅದು ಕೂಡ ಸರಿ ಕಾಣುವುದಿಲ್ಲ. ಆವಾಗ ಇಲ್ಲಿ ಹಿಂದಿನ ವಚನಗಳನ್ನು ಓದು ಮತ್ತು ಇದನ್ನು ಕೂಡ ನಾವು ಓದುವಾಗಲಿ ಏನು ನಮಗೆ ತಿಳಿಸಲ್ಪಡುತ್ತದೆ ಅಂದರೆ, ದೇವರು ಕೂಡ ಹೇಳಿದ್ದಾರೆ, ತಂದೆ ತಾಯಿಗಳನ್ನು ಬಹಳ ಮುಖ್ಯವಾಗಿ ನೀವು ಸನ್ಮಾನಿಸಬೇಕು, ತಂದೆ ತಾಯಿಗಳ ಮಾತನ್ನು ನೀವು ಕೇಳಬೇಕು. ಹಾಗೆ ದೇವರ ಮಾತನ್ನು ಕೇಳಿದರೆ ತಂದೆ ತಾಯಿಗಳ ಮಾತನ್ನು ಕೂಡ ಚೆನ್ನಾಗಿ ಕೇಳ್ತಾರೆ. ಚೆನ್ನಾಗಿ ತಂದೆ ತಾಯಿಗಳ ಮಾತನ್ನು ಕೇಳಿದರೆ ದೇವರ ಮಾತನ್ನು ಕೂಡ ಕೇಳೋರು ಆಗಿದ್ದಾರೆ. ಆಗ ಇಲ್ಲಿ ತಂದೆ ತಾಯಿಗಳನ್ನು ಕೂಡ ಬಹಳ ಪ್ರೀತಿಯಿಂದ ದೇವರಿಗೆ ಸಮಾನವಾಗಿ ಕಾಣಬೇಕು. ಆದರೆ ತಂದೆ ತಾಯಿಗಳು ದೇವರಲ್ಲ, ಅವರ ಮೂಲಕ ದೇವರು ನಮಗೆ ಜನ್ಮವನ್ನು ಕೊಟ್ಟಿದ್ದಾರೆ. ನಮ್ಮ ತಂದೆ ತಾಯಿಗಳನ್ನು ಅವರ ತಂದೆ ತಾಯಿಗಳ ಮೂಲಕ ಅವರಿಗೆ ಜನ್ಮವನ್ನು ಕೊಟ್ಟಿದ್ದಾರೆ. ಆದರೆ ದೇವರಿಗೆ ಸಮಾನವಾಗಿ ನಾವು ಅವರನ್ನು ಕಾಣಬೇಕು ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಎಫೆಸರಿಗೆ 6:2 ವಚನಕ್ಕೆ ಹೋಗೋಣ. ಇದು ಧರ್ಮ ನೋಡಿ, ಇದು ನಿಜವಾದ ಧರ್ಮ ದೇವರಲ್ಲಿರುವವರಿಗೆ. ಇವತ್ತು ನಾವು ದೇವರಿಗೆ ಪೂಜೆ ಪುರಸ್ಕಾರ ಮಾಡಬಹುದು, ಈಗ ಪೂಜೆ ಪುರಸ್ಕಾರ ಇಲ್ಲ, ಪ್ರಾರ್ಥನೆ ಮಾಡ್ಬೋದು, ಅಕಸ್ಮಾತ್ ಅವರನ್ನು ಕೊಂಡಾಡ್ಬೋದು, ದೇವರ ಬಗ್ಗೆ ಸಾಕ್ಷಿ ಕೊಡ್ಬೋದು, ಪ್ರೀತಿಯಲ್ಲಿರ್ಬೋದು, ದೇವಾಲಯಕ್ಕೆ ಹೋಗ್ಬೋದು, ಬರ್ಬೋದು. ಆದರೆ ಇವತ್ತು ತಂದೆ ತಾಯಿಗಳ ಮಾತನ್ನು ನಾವು ಕೇಳದಿದ್ದರೆ ಅದು ದೇವರಿಗೆ ಬೇಸರವಾಗಿದೆ. ದೇವರ ಬಳಿಯ ಆಲಯಕ್ಕೆ ಹೋದಾಗೆ ತಂದೆ ತಾಯಿಗಳನ್ನು ನಾವು ಹೋಗ್ತಾ ಇದ್ದೇವೆ, ತಂದೆ ತಾಯಿಗಳ ಹತ್ರ ಕೂತ್ಕೊಳ್ತಿದ್ದೇವೆ, ತಂದೆ ತಾಯಿಗಳ ಹತ್ರ ನಾವು ಮಾತನಾಡ್ತಾ ಇದ್ದೇವೆಯೋ ಇಲ್ಲ. ಇದನ್ನೇ ದೇವರು ಹೇಳಿದ್ದು ಮೋಶೆಯ ಮುಖಾಂತರ ಮತ್ತು ಅಪೊಸ್ತಲರ ಪೌಲರ ಮುಖಾಂತರ, ಈ ರೀತಿ ನೀವು ಮಾಡಬೇಕು, ಇದು ಧರ್ಮ, ಹೀಗೆ ಮಾಡಿದರೆ ಮಾತ್ರ ದೇವರಿಗೆ ಪ್ರೀತಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಮುಂದೆ ವಾಗ್ದಾನ ಸಹಿತವಾದ ಮೊದಲನೆಯ ಆಜ್ಞೆಯನ್ನು ಕೇಳಿರಿ. ಎಲ್ಲಕ್ಕಿಂತಲೂ ಮಿಗಿಲಾದ ವಾಗ್ದಾನ ಅಂದರೆ ಈ ಮೊದಲನೆಯ ಆಜ್ಞೆಯನ್ನು ಕೇಳಿರಿ. ಯಾವುದು? ತಂದೆ ತಾಯಿಗಳ ವಿಷಯದಲ್ಲಿ ಮೊದಲನೆಯ ವಿಷಯ ಏನಪ್ಪ? ಹೋಗೋಣ ಈಗ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಹೇಗೆ ಸನ್ಮಾನಿಸಬೇಕು? ನಾವು ಇವತ್ತು ಉದಾಹರಣೆಗೆ ಒಂದು ರಾಜಕಾರಣಿಗಳು ಅಥವಾ ಒಂದು ಗೌರವಾನ್ವಿತ ಒಂದು ವ್ಯಕ್ತಿ ಅಥವಾ ಯಾರಾದರೂ ಒಂದು ಗೌರವಾನ್ವಿತ ವ್ಯಕ್ತಿ, ಹಿರಿಯ ವ್ಯಕ್ತಿಗಳು ಬರುವುದಾದರೆ ಅವರನ್ನು ಏನು ಮಾಡ್ತೇವೆ? ಬರಮಾಡಿಕೊಳ್ತೇವೆ. ಅವರಿಗಾಗಿ ಒಂದು ಕುರ್ಚಿಯನ್ನು ಸಿದ್ಧ ಮಾಡ್ತೇವೆ, ಅವರಿಗೊಂದು ಹೂಮಾಲೆಯನ್ನು ತಯಾರು ಮಾಡ್ತೇವೆ, ಅವರಿಗೊಂದು ಸಾಲನ್ನು ತಯಾರು ಮಾಡ್ತೇವೆ. ಬಂದಾಗ ಅವರನ್ನು ಬಹಳ ಚೆನ್ನಾಗಿ ಪ್ರೀತಿಲಿಕ್ಕೆ ಅದಕ್ಕೆ ಸರಿಯಾಗಿ ನೇಮಕ ಮಾಡ್ತೇವೆ. ಇದೆಲ್ಲ ನಾವು ಮಾಡ್ತೇವೆ. ಆದರೆ ಇಲ್ಲಿ ತಂದೆ ತಾಯಿಗಳನ್ನು ಇವತ್ತು ನಮಗೆ ಜನ್ಮ ಕೊಟ್ಟು, ನಮ್ಮನ್ನು ಎದೆಹಾಲು ಕೊಟ್ಟು ನಮ್ಮನ್ನು ಬೆಳೆಸಿದ ಯಾವುದೇ ಕಷ್ಟ ಸಂಕಟ ದುಃಖಗಳು ಕೂಡ ಇವತ್ತು ನಮಗೆ ಪ್ರಾಣಕ್ಕೆ ಪ್ರಾಣ ಕೊಟ್ಟು ಇವತ್ತು ನಮ್ಮನ್ನು ಬದುಕಿಸಲಿಕ್ಕೆ ನಾನಾ ರೀತಿ ತಂದೆ ತಾಯಿಗಳು ಕಷ್ಟಪಟ್ಟಿರ್ತಾರೆ. ಹಾಗಿರುವಾಗ ಇವತ್ತು ಇಂಥ ಒಂದು ಹೊರಗಿನ ವ್ಯಕ್ತಿಗಳಿಗೆ ಇಷ್ಟೊಂದು ಸನ್ಮಾನ ಕೊಡಬೇಕಾಗಿದೆ, ಹಾಗೆ ಗೌರವ ಕೊಡೋದು ಕೂಡ ಒಳ್ಳೆಯದೇ, ತಪ್ಪೇನಿಲ್ಲ. ಹಾಗಾದರೆ ಇವತ್ತು ನಮ್ಮ ತಂದೆ ತಾಯಿಗಳನ್ನು ನಾವಿವತ್ತು ಕುರ್ಚಿ ಮೇಲೆ ಕೂರಿಸಿದ್ದೀವ್ಯೋ, ಅವರಿಗೊಂದು ನಮಸ್ಕಾರ ಮಾಡ್ತಾ ಇದ್ದೇವೆಯೋ, ಅವರನ್ನೊಂದು ಪ್ರೀತಿಯಿಂದ ಕಾಣ್ತಾ ಇದ್ದೇವೆಯೋ, ಅವರಿಗೊಂದು ಊಟ ಉಪಚಾರವನ್ನು ಒಳ್ಳೆಯ ರೀತಿಯಲ್ಲಿ ಕೊಡ್ತಾ ಇದ್ದೇವೆಯೋ, ಅಥವಾ ಅವರಿಗೊಂದು ಆರೋಗ್ಯ ಸರಿಯಿಲ್ಲದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೇವೆಯೋ, ಒಂದು ಬಟ್ಟೆ ಬರಿಯನ್ನು ನಾವು ಕೊಡ್ತಾ ಇದ್ದೇವೆಯೋ, ಅವರಿಗೆ ಒಂದು ಸಾಲನ್ನು ಹೊದಿಸಿ ನಾವು ಇವತ್ತು ಅವರನ್ನು ಸಂತೋಷ ಪಡ್ತಾ ಇದ್ದೇವೆಯೋ, ಅವರ ಪಾದ ಸನ್ನಿಧಿಯಲ್ಲಿ ಕೂತ್ಕೊಂಡು ನಾವು ಇವತ್ತು ನಗು ನಗುತ್ತಾ ಅವರ ಹತ್ರ ಮಾತನಾಡ್ತಾ ಇದ್ದೇವೆಯೋ, ಇದು ಸನ್ಮಾನ. ಒಂದು ವೇಳೆ ಸನ್ಮಾನ ಮಾಡೋರು ಇದ್ದರೆ ಅವರೇ ನಿಜವಾದ ಭಾಗ್ಯವಂತರು. ನಿಜವಾಗಿ ಅವರನ್ನು ನಾವು ಫಸ್ಟು 6:1 ನೋಡಿಕೊಂಡ ಹಾಗೆ ಅವರು ದೇವರಲ್ಲಿಯೂ ಪ್ರೀತಿ ಇರೋರಾಗಿದ್ದಾರೆ, ತಂದೆ ತಾಯಿಗಳನ್ನು ಕೂಡ ಪ್ರೀತಿಯಲ್ಲಿ ಕಾಣುವರಾಗಿದ್ದಾರೆ. ಇದು ದೇವರು ಹೇಳಿದಂಥ ಮಾತು. ಈ ರೀತಿ ನೀವು ಸನ್ಮಾನಿಸಬೇಕು ಎಂಬುದಾಗಿ. ಸರಿ, ಮುಂದೆ ನೋಡಿಕೊಳ್ಳೋಣ. ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು. ನೋಡಿ, ತಂದೆ ತಾಯಿಗಳನ್ನು ಸನ್ಮಾನಿಸಿದರೆ ಖಂಡಿತವಾಗಿ ಇದು ಕೂಡ ಒಂದು ಆಶೀರ್ವಾದಕ್ಕೆ ಕಾರಣವಾಗ್ತದೆ. ಹಾಗಂತ ತಂದೆ ತಾಯಿಗಳು ಏನು ಮಾಡ್ತಾರೆ? ದೇವರಲ್ಲಿ ಪ್ರಾರ್ಥಿಸ್ತಾರೆ, ದೇವರೇ, ಭಗವಂತನೇ, ಪರಮಾತ್ಮನೇ, ಜಗದೀಶನೇ, ಈ ಮಗನನ್ನು ಆಶೀರ್ವದಿಸಪ್ಪ, ಇವನ ಹೆಂಡತಿ ಮಕ್ಕಳನ್ನು ಆಶೀರ್ವದಿಸು, ಇವನಿಗೆ ಆರೋಗ್ಯ, ಶಾಂತಿ, ಸಮಾಧಾನ ಕೊಡು, ಇವನ ಮಕ್ಕಳನ್ನು ಕೂಡ ಆಶೀರ್ವದಿಸು ಎಂಬುದಾಗಿ ಅವರು ಏನು ಮಾಡ್ತಾರೆ? ದೇವರಲ್ಲಿ ಬೇಡ್ತಾರೆ. ಆವಾಗ ಅದು ಕೂಡ ನಮ್ಮ ಒಂದು ಆಶೀರ್ವಾದಕ್ಕೆ ಕಾರಣವಾಗ್ತದೆ. ತಂದೆ ತಾಯಿಯನ್ನು ಸನ್ಮಾನಿಸದ ಹೋದರೆ, ಅವರ ಮಾತನ್ನು ಕೇಳಿಸದೆ ಹೋದರೆ, ಅವರಿಗೆ ಬೇಸರ ಪಡಿಸಿದರೆ, ಅವರು ಬಾಯಿ ಬಿಟ್ಟು ಹೇಳದಿದ್ದರೂ ಮನಸ್ಸಿನ ಒಳಗೆ ಏನು ಮಾಡ್ತಾರೆ? ಬಹಳ ಬೇಸರವನ್ನು ಕೊರಗಿಸ್ತಾರೆ. ಅದು ದೇವರಿಗೆ ಗೊತ್ತಾಗ್ತದೆ. ಹಾಗಿರುವಾಗ ಅಂಥವರ ಮಕ್ಕಳ ಆಶೀರ್ವಾದಕ್ಕೂ ಕೂಡ ಬಹಳ ಒಂದು ಕೆಡುಕಾಗ್ತದೆ. ಆಗ ನಮ್ಮ ಒಂದು ಆಶೀರ್ವಾದಕ್ಕೆ ಕಾರಣ ತಂದೆ ತಾಯಿಗಳನ್ನು ಕೂಡ ಏನು ಮಾಡಬೇಕು? ಸನ್ಮಾನಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದೆ ಹೋಗೋಣ. ನೀನು ಭೂಮಿಯ ಮೇಲೆ ಬಹುಕಾಲ ಬಾಳುವಿ. ನೋಡಿ, ಇದು ಬಹಳ ವಿಶೇಷವಾದ ಒಂದು ಶಬ್ದ. ತಂದೆ ತಾಯಿಗಳ ಮಾತನ್ನು ಕೇಳಿ ಅವರನ್ನು ಸನ್ಮಾನಿಸಿದರೆ, ಅವರಿಗೆ ಸಂತೋಷವಾದರೆ ಮಾತ್ರ ದೇವರು ತಂದೆ ನಮ್ಮ ತಾಯಿಯ ಮೂಲಕ ನಮ್ಮನ್ನು ತಾಯಿ ಗರ್ಭದಿಂದ ಭೂಲೋಕಕ್ಕೆ ಕಳಿಸಿಕೊಟ್ಟಾಗ ಎಷ್ಟು ವರ್ಷ ಆಯುಷ್ಯ ಫಲವನ್ನು ಕೊಟ್ಟಿರ್ತಾರೋ, ಯಾವ ಒಂದು ವರವನ್ನು ಕೊಟ್ಟಿರ್ತಾರೋ ಅದು ಎಲ್ಲವನ್ನು ಪಡೆದುಕೊಳ್ಳೋಕ್ಕೆ ಸಾಧ್ಯ. ಒಂದು ವೇಳೆ ನಾವು ದೇವರಲ್ಲಿ ಪ್ರೀತಿ ಇದ್ದು ತಂದೆ ತಾಯಿಗಳ ಮೇಲೆ ನಮಗೆ ಪ್ರೀತಿ ಇಲ್ಲದಿದ್ದರೆ, ಇತರರ ಮೇಲೆ, ಲೋಕದ ಮೇಲೆ, ಪ್ರಾಪಂಚಿಕದ ಮೇಲೆ, ಇತರ ಮನುಷ್ಯರ ಮೇಲೆ ಪ್ರೀತಿ ಇಟ್ಕೊಂಡು ತಂದೆ ತಾಯಿಯನ್ನು ನಾವು ಪ್ರೀತಿಸದೆ ಹೋದರೆ, ಅವರನ್ನು ಗೌರವಿಸದೆ ಹೋದರೆ ಆ ಒಂದು ಶಾಪವು ಅಂಥವರಿಗೆ ತಟ್ಟುತ್ತದೆ. ಅನೇಕರು ಇವತ್ತು ಏನು ಮಾಡ್ತಾರೆ? ಚಿಕ್ಕ ಮಕ್ಕಳಾಗಿದ್ದಾಗ ಮಾತ್ರ ತಂದೆ ತಾಯಿ, ಯೌವನ ಪ್ರಾಯಕ್ಕೆ ಬರುವಾಗ ತಂದೆ ತಾಯಿಗಳೇ ಬೇಡ,
ಆಗ friend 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 friend, ಇದೇ ರೀತಿ ತಂದೆ ತಾಯಿಗಳ ಮಾತನ್ನು ಕೇಳದ ಅನೇಕ ಹುಡುಗರಾಗಲಿ ಹುಡುಗಿಯರಾಗಲಿ ಯೌವನ ಪ್ರಾಯದಲ್ಲಿ ತಂದೆ ತಾಯಿಗಳ ಮಾತನ್ನು ಕೇಳದೆ ಕಣ್ಣೀರು ಹಾಕಿಸೋರಾಗಿದ್ದಾರೆ. ಇದು ಬಹಳವಾದ ಒಂದು ದೊಡ್ಡ ತಪ್ಪು. ಇದಕ್ಕೆ ನೀನು ಭೂಮಿಯ ಮೇಲೆ ಬಹುಕಾಲ ಬಾಳುವಿ, ಈ ಅರ್ಥಕ್ಕೆ ಅದು ಸೂಚಿಸ್ತದೆ. ಆಮೇಲೆ ಗಂಡು ಮಕ್ಕಳಿಗೆ ಏನು ಮಾಡ್ತಾರೆ, ತಂದೆ ತಾಯಿಗಳು ಮದುವೆಯಾದ ಮೇಲೆ ಸ್ವಲ್ಪ ದಿವಸ ಆಮೇಲೆ ಹೆಂಡತಿಯ ಮಾತನ್ನು ಕೇಳಿಕೊಂಡು, ಅಥವಾ ಒಂದು ಒಳ್ಳೆ ಹೆಂಡತಿ ಆದರೆ ಚೆನ್ನಾಗಿ ಆ ಸಂಸಾರವನ್ನು ನಡೆಸಿಕೊಂಡು ಹೋಗ್ತಾಳೆ, ಅಥವಾ ಇನ್ನೊಬ್ಬರು ನಾವು ಇವರಿಂದ ಬೇರ್ಪಟ್ಟು ಹೋಗೋಣ, ನಾವು ಇವರಲ್ಲಿ ಇರುವುದು ಬೇಡ, ಅದು ಕೂಡ ಒಳ್ಳೆಯದೇ. ಯಾಕೆಂದರೆ ಆದಿಕಾಂಡ 2ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಆದಾಮನ ಹವ್ವಳಿಗೆ ದೇವರವರನ್ನು ಗಂಡ ಹೆಂಡತಿಯನ್ನಾಗಿ ಮಾಡಿದರೆ ಇವರು ತಂದೆ ತಾಯಿಗಳನ್ನು ಬೇರ್ಪಟ್ಟು ಬಾಳುವರು ಎಂಬುದು ಶಬ್ದವಾಗಿದೆ. ಆಗ ಅದರ ಅರ್ಥ ಮದುವೆ ಆದಾಗೆ ಗಂಡು ಮಕ್ಕಳು ಹೆಂಡತಿಯರನ್ನು ಕಟ್ಟಿಕೊಂಡು ಬೇರೆ ವಾಸ ಮಾಡಬೇಕು, ಆದರೂ ಪ್ರೀತಿಯಲ್ಲಿ ಇರಬೇಕು, ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು, ಗೌರವಿಸಬೇಕು ಅಂತ ಆ ಮಾತಿನ ಅರ್ಥವಾಗಿದೆ. ಆದರೆ ಇಲ್ಲಿ ಅನೇಕರು ಏನು ಮಾಡ್ತಾ ಇದ್ದಾರೆ ಅಂದರೆ, ಹೆಂಡತಿ ಹೇಳಿಬಿಟ್ಟು ತಂದೆ ತಾಯಿ ಗಂಡನನ್ನು ತಂದೆ ತಾಯಿಗಳನ್ನ ನೋಡದ ಹಾಗೆ ಬೈಯುವ ಹಾಗೆ ಅನೇಕ ಗಂಡು ಮಕ್ಕಳು ಹೆಂಡತಿಯರ ಮಾತನ್ನು ಕಟ್ಟಿಕೊಂಡು ತಂದೆ ತಾಯಿಗೆ ಹೊಡೆಯೋರು ಆಗಿದ್ದಾರೆ, ಅವರನ್ನು ಬೇರೆ ಹಾಕೋರು ಆಗಿದ್ದಾರೆ. ಈ ಥರ ಅಕ್ಕಂದಿರ ಮನೆಗೋ ತಂಗಿಯಂದಿರ ಮನೆಗೋ ಇಂಥವರನ್ನು ಅವರನ್ನು ಓಡಿಸೋರು ಆಗಿದ್ದಾರೆ, ಮನೆಯಿಂದ ಹೊರಗಡೆ ಹೋಗಿ ಮಲಗುವ ಹಾಗೆ ಮಾಡೋರು ಆಗಿದ್ದಾರೆ, ಸರಿಯಾಗಿ ಊಟ ಕೊಡದವರು ಆಗಿದ್ದಾರೆ, ಅವರಿಗೊಂದು ಆರೋಗ್ಯವನ್ನು ಸರಿ ನೋಡದೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದವರು ಆಗಿದ್ದಾರೆ, ಅವರಲ್ಲಿ ಪ್ರೀತಿಯಲ್ಲಿ ಮಾತನಾಡದವರು ಆಗಿದ್ದಾರೆ, ಒಳ್ಳೆಯ ಒಂದು ಬಟ್ಟೆಯನ್ನು ಕೊಡದವರು ಆಗಿದ್ದಾರೆ, ಸನ್ಮಾನಿಸದವರಾಗಿದ್ದಾರೆ, ಗೌರವಿಸದವರು ಆಗಿದ್ದಾರೆ. ಇಂಥವರನ್ನು ಕೂಡ ನಾವು ಅನೇಕರನ್ನು ನೋಡ್ಬೋದು. ಹಾಗೆ ನೋಡಿದಾಗ ಅಂಥವರ ಒಂದು ಆತ್ಮಕ್ಕೂ ಕೂಡ ಬಹಳ ಒಂದು ಕಂಟಕ ಬರ್ತದೆ ಅಲ್ಲಿ. ಅದಕ್ಕೆ ಹೇಳಿದ್ದು, ನೀನು ಭೂಮಿಯ ಮೇಲೆ ಬಹುಕಾಲ ಬಾಳು. ಈ ಮಾತು ಕೇಳಿದರೆ ಮಾತ್ರ, ತಂದೆ ತಾಯಿಗಳನ್ನು ಸನ್ಮಾನಿಸಿದರೆ, ಗೌರವಿಸಿದರೆ, ಅವರನ್ನು ಪ್ರೀತಿಸಿದರೆ ಮಾತ್ರ. ಹೆಂಡತಿ ಇತ್ತೀಚೆಗೆ ಬಂದಿರಬಹುದು, ಇತ್ತೀಚೆಗೆ ಬಂದವಳು, ಆದರೆ ತಂದೆ ತಾಯಿಗಳು ಬಹಳ ಮುಖ್ಯ. ಆದರೆ ಹಿಂದಿನ ನನ್ನ ಸಾಕ್ಷ್ಯ ವಚನದಲ್ಲಿ ಕೂಡ ನಾವು ಕೇಳಿಕೊಂಡಿದ್ದೇವೆ, ಹೆಂಡತಿಯು ತಾಯಿಗೂ ಸಮಾನ, ತಂಗಿಗೂ ಸಮಾನ, ಹೌದು. ಆದರೆ ಎಲ್ಲರನ್ನು ಒಂದೇ ರೀತಿಯಲ್ಲಿ ಯಾರು ತಗೊಂಡು ಹೋಗ್ತಾರೋ ಅವರೇ ನಿಜವಾದ ಭಾಗ್ಯವಂತ ಮಕ್ಕಳಾಗಿದ್ದಾರೆ. ಹಾಗೆ ಇವತ್ತು ನಮ್ಮ ಒಂದು ದೇವರು ಕೊಟ್ಟ ಆಯುಷ್ಯ ಫಲ ಪೂರ್ತಿ ಬದುಕಬೇಕಾದರೂ ಕಾರಣ ದೇವರಲ್ಲಿ ನಾವು ಪ್ರೀತಿ ಇದ್ದು ತಂದೆ ತಾಯಿಯನ್ನು ಪ್ರೀತಿ ಇದ್ದರೆ, ಸನ್ಮಾನಿಸಿದರೆ, ಗೌರವಿಸಿದರೆ ಮಾತ್ರ ನಮಗೊಂದು ಆಶೀರ್ವಾದ. ತಂದೆ ತಾಯಿಗಳನ್ನು ಕೂಡ ಸಂತೋಷಪಡಿಸಬೇಕು. ಒಂದು ವೇಳೆ ತಂದೆ ತಾಯಿಗಳು ಕೂಡ ಇವತ್ತು ಮಕ್ಕಳನ್ನು, ಒಂದೊಂದು ಮಕ್ಕಳನ್ನು, ಗಂಡು ಮಕ್ಕಳನ್ನು ಒಂದೊಂದು ರೀತಿಯಲ್ಲಿ ನೋಡೋರು ಇದ್ದಾರೆ.
ಆದರೆ ನಾನಾ ರೀತಿಯಲ್ಲಿ ಕೆಟ್ಟ ಕೆಟ್ಟ ಮಾತು, ಕೆಟ್ಟ ಚಟಗಳಿಂದಲೂ ಕೂಡ ಆ ರೀತಿ ಇರುವಂಥ ತಂದೆ ತಾಯಿಗಳು ಇದ್ದಾರೆ. ಇದೆಲ್ಲ ನಮಗೆ ಗೊತ್ತಿದೆ. ಏನೇ ಆದರೂ ನಮ್ಮ ದೇವರು ನಮಗೆ ಮೋಶೆ ಮುಖಾಂತರ, ಅಪೊಸ್ತಲರ ಮುಖಾಂತರ ನಮಗೆ ಕೊಟ್ಟಂಥ ಹೇಳಿಸಿದಂಥ ಮಾತು ಆ ಪರಮಾತ್ಮನ ಭಗವಂತನು, ನೀನು ನಿನ್ನ ತಂದೆ ತಾಯಿಯನ್ನು ಸನ್ಮಾನಿಸು. ಅವರು ಏನೇ ಮಾಡಲಿ, ಅವರು ಮಾಡಿದ ಕೆಟ್ಟ ಬಳಕೆ ನಾವು ಹೊಡೆಯೋದು, ಬಡಿಯೋದು, ದೂಷಣೆ ಮಾಡೋದು, ಕಣ್ಣೀರು ಹಾಕ್ಸೋದು ನಮಗೆ ಆ ಅಧಿಕಾರ ಇಲ್ಲ. ಅವರ ಮುಖಾಂತರ ನಮಗೆ ಜನ್ಮವನ್ನು ಕೊಟ್ಟಿದ್ದಾರೆ, ಎದೆ ಹಾಲು ಕೊಡಿಸಿದ್ದಾರೆ, ಆಮೇಲೆ ನಮ್ಮನ್ನು ಸಾಕಿ ಸಲಹುತ್ತಾ ಬಂದಿದ್ದಾರೆ. ಯೌವನ ಬಂದ ಮೇಲೆ, ಪ್ರಾಯ ಬಂದಾಗೆ ನಾವು ದುಡಿಬಹುದು, ನಾವು ದುಡಿತೇವೆ, ತಿಂತಾ ಇದ್ದೇವೆ. ಆದರೆ ನಮಗೆ ಮೂಲ ಕಾರಣ ಯಾರು? ದೇವರ ಮುಖಾಂತರ ತಂದೆ ತಾಯಿಗಳು. ಹಾಗೆ ಮೊದಲನೆಯ ಸ್ಥಾನ ದೇವರಿಗೆ ಕೊಡುವಂಥದ್ದು, ಎರಡನೇ ಸ್ಥಾನ ಅದೇ ಸ್ಥಾನದಲ್ಲಿ ನಾವು ತಂದೆ ತಾಯಿಗಳನ್ನ ಕಾಣಬೇಕು. ಒಂದು ವೇಳೆ ತಂದೆ ತಾಯಿಗಳು ಈಗ ಹಿಂದೆ ನಾವು ತಿಳ್ಕೊಂಡ ಹಾಗೆ ಏನಾದರೂ ಒಂದು ಕೆಟ್ಟ ಅಭಿಪ್ರಾಯಗಳಲ್ಲಿ, ಕೆಟ್ಟ ಮಾತುಗಳಲ್ಲಿ ಅವರು ಇರಬಹುದು, ಎಲ್ಲರೂ ಸರಿ ಇರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ನಮಗೆ ತಿಳುವಳಿಕೆ ಬಂದಾಗ, ನಮಗೆ ಗೊತ್ತಿದ್ದಾಗ ನಾವು ಏನು ಮಾಡಬೇಕಂತ ಅವರನ್ನು ನಾವು ಮಾಡುವ ಕಾರ್ಯ ಸನ್ಮಾನ, ಗೌರವ ತಂದೆ ತಾಯಿಗಳಿಗೆ. ಬಾಕಿ ಅದಕ್ಕೆ ಮಿಕ್ಕಿದ್ದ ಬಾಕಿ ಎಲ್ಲ ವಿಚಾರಗಳನ್ನು ದೇವರೇ ನೋಡಿಕೊಳ್ಳುವವರಾಗಿದ್ದಾರೆ. ಅದು ನಮಗೆ ಅಧಿಕಾರ ಇಲ್ಲ ನಾವು ತಂದೆ ತಾಯಿಗಳಿಗೆ ತೀರ್ಪು ಕೊಡುವಂಥದ್ದು. ಅದು ಕೂಡ ಬಹಳ ಎಚ್ಚರವಾಗಿ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಒಂದು ವೇಳೆ ನಾವು ಏನಾದರೂ ತಂದೆಗಳನ್ನು ತಾಯಿಗಳನ್ನು ಹಿಂಸಿಸಿದರೆ, ಅವರನ್ನು ಸನ್ಮಾನಿಸಿದರೆ, ಗೌರವ ಕೊಡದೆ ಹೋದರೆ, ನಾನಾ ರೀತಿ ಕಷ್ಟ ಸಂಕಟಗಳಿಗೆ ಅವರನ್ನು ದೂರ ತಳ್ಳಿದರೆ, ವಿಮೋಚನ ಕಂಡ 34ನೇ ಅಧ್ಯಾಯ 7ನೇ ವಚನದಲ್ಲಿ ಓದಿದ ಹಾಗೆ, ಹೆತ್ತ ತಂದೆಯ ದೋಷಫಲವನ್ನು 3-4 ಮಕ್ಕಳ ತಲೆಮಾರಿಗೆ. ನಾವು ನಮ್ಮ ತಂದೆ ತಾಯಿಗೆ ಏನು ದ್ರೋಹ ಮಾಡಿದ್ದೇವೆಯೋ ಅದೇ ದ್ರೋಹವನ್ನು ನಮಗೂ ಕೂಡ ಅಲ್ಲಿ ಕೊಡಲಿಕ್ಕೆ ಒಬ್ಬ ಮಗನನ್ನು ದೇವರು ತಯಾರು ಮಾಡಿ ಇಟ್ಟಿರ್ತಾನೆ. ಅದೇ ಶಿಕ್ಷೆಯನ್ನು ನಾವು ಕೂಡ ಅನುಭವಿಸಬೇಕಾಗ್ತದೆ. ಅದೇ ನಾವು ಪ್ರೀತಿ ಮಾಡಿದರೆ, ವಿಮೋಚನಕಾಂಡ 20:4-5 ಮತ್ತು 6ನೇ ವಚನ ನೋಡುವಾಗ 1000 ವರ್ಷಗಳಿಗೆ ಆಶೀರ್ವಾದ ದೇವರು ಕೊಡುವನಾಗಿದ್ದಾನೆ. ಹಾಗೆ ಒಂದು ವೇಳೆ ತಂದೆ ತಾಯಿಗಳು ಕೆಟ್ಟವರಾದರೂ ಕೂಡ ನಮಗೆ ಅವರಿಗೆ ತೀರ್ಪು ಕೊಡುವ ಅಧಿಕಾರ ಇಲ್ಲ, ಅದಕ್ಕೆ ದೇವರಿದ್ದಾನೆ. ನಾವು ದೇವರ ವಚನದಂತೆ ನಡೆದವರು ಸನ್ಮಾನಿಸಬೇಕು, ಗೌರವಿಸಬೇಕು. ಆಗ ವಿಮೋಚನಕಾಂಡ 20ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ಗೌರವಿಸಬೇಕು ಒಂದು ಶಬ್ದವನ್ನು ಕೂಡ ನಾವು ಕೇಳಿದ್ದೇವೆ. ಸನ್ಮಾನ ಮಾಡುವುದಂದರೆ ಈಗ ತಿಳ್ಕೊಂಡಿದ್ದೆ, ಗೌರವ ಅಂದರೆ ಅವರಿಗೆ ಒಂದು ನಮಸ್ಕಾರ ಕೊಡುವುದು. ಅವರು ಕೂತಲ್ಲಿ ನಾವು ಕೂತುಕೊಳ್ಳುವ ಹಾಗೆ ಇಲ್ಲ. ನನ್ನ ಸಹೋದರ ಸಹೋದರಿ, ಇವತ್ತು ನಾನು ಚಿಕ್ಕದಾಗಿರುವಾಗಲೂ ಕೂಡ ಆಗ ನನ್ನ ಅಜ್ಜಿ, ಸೋದರ ಮಾವಂದರು, ಹಿರಿಯರು ಎಲ್ಲ ನಡೆಸಿಕೊಂಡು ಬಂದ ಒಂದು ಪದ್ಧತಿ ಇವತ್ತೂ ನನ್ನ ಜೀವಿತದಲ್ಲಿ ಅದೇ ನನಗೆ ನೆನಪು ಬರ್ತಾ ಇದೆ. ಹಿರಿಯರು ಯಾರಾದರೂ ಇದ್ದರೆ ಅಂದರೆ ಅವರಲ್ಲಿ ಕೂತ್ಕೊಂಡಿದ್ದರೆ ಎಷ್ಟೇ ದೊಡ್ಡ ಮಕ್ಕಳಾದರೂ ಕೂಡ ನಾನು ಕಣ್ಣಲ್ಲಿ ಕಂಡ ಹಾಗೆ ಅವರ ಎದುರುಗಡೆ ಕೂತ್ಕೊಳ್ತಿದ್ದಿಲ್ಲ. ಅವರು ಮುಂದೆ ದೂರ ಹೋಗಿ ಕೂತ್ಕೊಳ್ತಿದ್ರು, ಇಲ್ಲದ್ರೆ ತಂದೆ ತಾಯಿಯಿಂದ ಸ್ವಲ್ಪ ಹಿಂದೆ ಕೂತ್ಕೊಳ್ತಿದ್ರು. ಆದರೆ ಇವತ್ತಿನ ಪರಿಸ್ಥಿತಿ ಎಲ್ಲಿಗೆ ತಲುಪಿದೆ? ತಂದೆ ತಾಯಿ ಬಂದರೆ ಅಲ್ಲಿ ನಿಂತುಕೊಳ್ಬೇಕು, ಮಗ ಕುರ್ಚಿ ಮೇಲೆ ಕೂತ್ಕೊಳ್ಬೇಕು. ಇದೊಂದು ಗೌರವ ಕೊಡ್ತಾ ಇದ್ದೇವೆ ನಾವು ತಂದೆ ತಾಯಿಗೆ? ಖಂಡಿತವಾಗಿಯೂ ಇಲ್ಲ.
ನಾನು ಅಷ್ಟು ಓದಿದ್ದೇನೆ, ನಾನು ಇಷ್ಟು ಓದಿದ್ದೇನೆ, ನಾನು ಭಾಳ ಚೆನ್ನಾಗಿ ಇಂಗ್ಲೀಷ್ ಕಲ್ತಿದ್ದೇನೆ ಅಂಥೇಳಿ ಇದರ ಬಗ್ಗೆ ಒಂದು ಹೆಮ್ಮೆ ಪಡೋರು ಆಗಿದ್ದಾರೆ. ಗೌರವ ಅಂದರೆ ಅವರು ತಂದೆ ತಾಯಿಗಳು ಬಂದಾಗ ಒಂದು ವೇಳೆ ಮಕ್ಕಳು ಕೂತ್ಕೊಂಡಿದ್ದರೆ ಎದ್ದು ಅವರಿಗೆ ಕುರ್ಚಿಯನ್ನು ಕೊಡುವ, ಅಥವಾ ಬಾ ಅಪ್ಪ ಕೂತ್ಕೋ, ಬಾ ಅಮ್ಮ ಕೂತ್ಕೋ ಅಂತೇಳಿ. ಇವತ್ತು ಅದು ಇದೆಯೋ ಇಲ್ಲ. ಬದಲಿಗೆ ಏನಾಗಿದೆ, ಇವತ್ತು ತಂದೆ ತಾಯಿ ನಿಂತ್ಕೊಳ್ಬೇಕು, ಮಕ್ಕಳು ಗೌರವದಿಂದ ಕೂತ್ಕೊಳ್ಬೇಕಾಗಿದೆ. ಇಂಥ ಒಂದು ಗೌರವವನ್ನು ನಾವು ಕೊಡ್ತೇವೆಯೋ? ಖಂಡಿತವಾಗಿಯೂ ಇಲ್ಲ. ಇದು ಮಹಾ ಒಂದು ದೊಡ್ಡ ತಪ್ಪು. ಇದು ತಂದೆ ತಾಯಿಗಳಿಗೂ ಬೇಸರ, ದೇವರಿಗೂ ಬೇಸರ. ತಂದೆ ತಾಯಿಗಳಿಗೆ ನಾವು ಒಂದು ಗೌರವ ಕೊಡದೆ ಹೋದರೆ, ಸನ್ಮಾನ ಮಾಡದೆ ಹೋದರೆ, ಅವರನ್ನು ಪ್ರೀತಿಸದೆ ಹೋದರೆ ಖಂಡಿತವಾಗಿಯೂ ನಾವು ದೇವರಲ್ಲಿ ಎಷ್ಟೇ ಪ್ರಾರ್ಥನೆ ಮಾಡಿದರೂ ಪಶ್ಚಾತ್ತಾಪ ಪಟ್ಟರೂ ಪ್ರಯೋಜನ ಇಲ್ಲ. ತಂದೆ ತಾಯಿಗಳನ್ನು ದುಃಖಪಡಿಸುವವರಾಗಿದ್ದೇವೆ. ತಂದೆ ತಾಯಿಯನ್ನು ಯಾರು ಪ್ರೀತಿಯಲ್ಲಿ ಇದೇ ಪ್ರಕಾರ ನೋಡ್ತಾರೋ ಅವರು ಕೂಡ ದೇವರ ಮೇಲೆ ಕೂಡ ಅವರಿಗೆ ಪ್ರೀತಿ ಇರ್ತದೆ. ಅಂಥವರ ಮೇಲೆ ದೇವರಿಗೂ ಪ್ರೀತಿ. ದೇವರ ಮೇಲೆ ಸರಿಯಾದ ಪ್ರೀತಿ, ಭಯ, ಭಕ್ತಿ ಇದ್ದು ಯಾರು ನಡೀತಾರೋ ಅವರು ಖಂಡಿತವಾಗಿಯೂ ತಂದೆ ತಾಯಿಗಳನ್ನು ಸರಿಯಾಗಿ ನೋಡಿಕೊಳ್ತಾ ಇರ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಆದುದರಿಂದ ಅನೇಕರು ಇವತ್ತು ನಾವು ಹಿಂದೆ ಹೇಳಿದ ಹಾಗೆ ಮದುವೆಯಾದ ಮೇಲೆ ಖಂಡಿತವಾಗಿ ತಂದೆ ತಾಯಿಯನ್ನು ಸೈಡಿಗೆ ತಳ್ಳೋರು. ಕಡೆಗೆ ಅನೇಕರು ತಂದೆ ತಾಯಿಗಳನ್ನ ತಗೊಂಡೋಗಿ ಆಶ್ರಮಕ್ಕೆ ತಳ್ಳಿಬಿಡ್ತಾರೆ ಇತರರ ಮುಖಾಂತರ. ಇನ್ನು ಅನೇಕರು ಏನು ಮಾಡ್ತಾರೆ ಅಂದರೆ ರಾತ್ರಿ ಹೋಗಿ ಆಶ್ರಮದ ಬಾಗಿಲಲ್ಲಿ ಮಲಗಿಸಿಬಿಡ್ತಾರೆ. ನನಗೊಂದ್ಸಲ ಬೆಂಗಳೂರಲ್ಲಿ ದೊಡ್ಡ ಒಂದು ಆಶ್ರಮದ ಒಂದು ಸಹೋದರರು ಹೇಳಿದರು, ಆಶ್ರಮ ಸಾಧಾರಣ ಎಲ್ರಿಗೂ ಗೊತ್ತಿದೆ, ಸರ್ ಏನು ಮಾಡೋದು, ಬೆಳಗಾಗೊತ್ತಿಗೆ ಈ ಗೇಟ್ ಮುಂದೆ ಅನೇಕರನ್ನ ತಂದು ಇಲ್ಲಿ ಬಿಟ್ಟು ಮಲಗಿಸಿ ಹೋಗಿರ್ತಾರೆ, ಯಾರು ಅಂತಲೇ ಗೊತ್ತಿರೋದಿಲ್ಲ, ಇನ್ನು ಅವ್ರನ್ನ ಬಿಡೋಕ್ಕಾಗ್ತದ, ನಾವು ತೆಗೆದು ಆರೈಕೆ ಮಾಡ್ತೀವಿ, ಆ ದೇವರು ನಮಗೆ ಉಪಕಾರವನ್ನು ಕೊಟ್ಟರೆ ಸಾಕು ಅಂತೇಳಿ ಆ ಸಹೋದರರು ಹೇಳಿದ್ದ ಮಾತೊಂದು ಸಲ ಈಗಲೂ ನನಗೆ ಯೋಚನೆ ಬರ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗಿರುವುದರಿಂದ ನಾವು ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ಇದು ಧರ್ಮ, ವಾಗ್ದಾನ. ಅವರನ್ನು ಸನ್ಮಾನಿಸಬೇಕು, ಅವರನ್ನು ಗೌರವಿಸಬೇಕು. ಹಾಗಾದರೆ ಮಾತ್ರ ದೇವರು ನಮಗೆ ಆಯುಷ್ಯ ಫಲ ಕೊಟ್ಟಷ್ಟು ವರ್ಷ ನಾವು ಭೂಮಿಯಲ್ಲಿ ಬದುಕಲಿಕ್ಕೆ ಸಾಧ್ಯ. ಆವಾಗ ಅದೇ ಒಂದು ಪ್ರೀತಿಯಲ್ಲಿ ನಮ್ಮ ಮಕ್ಕಳನ್ನು ಕೂಡ ದೇವರು ಆಶೀರ್ವಾದ ಮಾಡ್ತಾರೆ. ಇಲ್ಲ ಇದರ ತಂದೆ ತಾಯಿಗಳಿಗೆ ವಿರುದ್ಧವಾಗಿ ನಾವು ನಡ್ಕೊಂಡ್ರೆ ಖಂಡಿತವಾಗಿಯೂ ನಾವು ದೇವರ ದೃಷ್ಟಿಯಲ್ಲಿ ಶಾಪಗ್ರಸ್ತರಾಗ್ತೇವೆ, ಅವರನ್ನು ಕಣ್ಣೀರು ಹಾಕಿಸ್ತೇವೆ. ಈ ಒಂದು ಇವತ್ತಿನ ಸಂದೇಶವನ್ನು ನಾವು ಚೆನ್ನಾಗಿ ಬಿಡಿ ಬಿಡಿಯಾಗಿ ತಿಳಿದುಕೊಳ್ಳಲು ದೇವರ ಆಶೀರ್ವಾದ ಮಾಡಿದರು. ಇದು ನಾಳೆಯೂ ಕೂಡ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಒಂದು ಸಂದೇಶದ ಭಾಗವನ್ನು ಕೂಡ ನನ್ನ ಮೂಲಕ ನೀವು ನನ್ನ ಸಹೋದರ ಸಹೋದರಿಗೆ ನೀವು ಎಚ್ಚರಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ.
ಒಂದು ವೇಳೆ ಅವರು ಏನಾದರೂ ಇದರಲ್ಲಿ ತಪ್ಪಿ ಹೋಗಿದ್ದರೆ ದೇವರೇ, ಅವರನ್ನು ಕ್ಷಮಿಸಿ ಆಶೀರ್ವದಿಸಿರಿ. ಇದಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳುವಂತಾಗಲಿ. ತಂದೆ ತಾಯಿಗಳಲ್ಲಿ ಅವರು ಕ್ಷಮೆಯನ್ನು ಕೂಡ ಯಾಚಿಸುವರಾಗಲಿ. ಅದೇ ಮಾರ್ಗದಲ್ಲಿ ಅವರ ಮಕ್ಕಳನ್ನು ನಡೆಸಿ ಅವರಿಗೂ ತಿಳಿಸಿ ಅವರ ಮಕ್ಕಳು ಕೂಡ ಆಶೀರ್ವಾದ ಹೊಂದುವಂತಾಗಲಿ. ಇತರರ ಬಗ್ಗೆ ಅವರು ಅನೇಕರಿಗೆ ಸಾಕ್ಷಿಯನ್ನು ಕೂಡ ನುಡಿಯುವಂತಾಗಲಿ. ನಿಮ್ಮ ನಾಮಕ್ಕೆ ಮಹಿಮುಂಟಾಗಲಿ. ಅವರನ್ನು ಕ್ಷಮಿಸಿ ಆಶೀರ್ವದಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ ರಕ್ಷಣೆ ಹೊರತು ಇನ್ನು ಯಾರಿಂದಲೂ ಪಾಪ ಪರಿಹಾರ ಇಲ್ಲ, ರಕ್ಷಣೆ ಇಲ್ಲ. ನೀವೊಬ್ಬರೇ ದೇವರು. ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ಈ ಎಲ್ಲ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ನಿಮಗೆ ಸಮರ್ಪಿಸಿದ್ದೇನೆ, ಪರಲೋಕದಲ್ಲಿರುವ ನಮ್ಮ ತಂದೆಯ ದೇವರೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ, ಕ್ಷಮಿಸಲಿ. Thank you Jesus.